ಹೆಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎರಡನೇ ಲಾಗಿಗೆ ಸ್ವಾಗತ. ಬನ್ನಿ ಗಾಯ್ಸ್, ಇವಾಗ ಎರಡನೇ ಲಾಗಲ್ಲಿ ನೋಡೋಣ ಏನಾಗುತ್ತೆ ಅಂತ. ಇನ್ನು ಇಲ್ಲಿ ಒಬ್ಬ ಎನಿಮಿ ಕಾಣ್ತಾನೆ, ಅವನಿಗೆ ಹೊಡೆಯಕ್ಕೆ ಹೋಗ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಎಷ್ಟು ಶಾಟ್ ಬೀಳುತ್ತೆ ಅಂದರೆ ನಾಕ್ ಆಗಂಗಿಲ್ಲ, ಅಂದರೆ ಬಿಡೋದಿಲ್ಲ, ನಾನು ನಾಕ್ ಮಾಡ್ತೀನಿ. ಇನ್ನೇ ನೀವು ನಾಕ್ ಮಾಡ್ತೀನಿ, ಇವ್ನು ನಾಕ್ ಮಾಡಿದ ತಕ್ಷಣ ಹಿಂದೆಗಡೆ ಇನ್ನೊಬ್ಬ ಬರ್ತಾನೆ, ಅವನಿಗೆ ಹೊಡೆಯಕ್ಕೆ ಹೋಗ್ತೀನಿ. ಬಟ್ ನಮ್ಮ ಟೀಮೇಟು ಕಿಲ್ ಚೋರಿ ಆಗುತ್ತೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದು.
ಹಾಗೆ ಒಂದನೇ ರೌಂಡ್ ಕಂಪ್ಲೀಟ್ ಮಾಡ್ತೀವಿ, ಎರಡನೇ ರೌಂಡಿಗೆ ಹೋಗ್ತೀವಿ, ನೋಡೋಣ ಬನ್ನಿ. ಇವಾಗ ಎರಡನೇ ರೌಂಡಲ್ಲಿ ಯಾಗಂತ ತೊಗೊಳೋಣ, EMP ತೊಗೊಳೋಣ. ಹಾಗೆ ಇಲ್ಲಿ ಮೇಲ್ಗಡೆ ಬಂದು ನೋಡ್ತಾ ಇದ್ದೀನಿ ಯಾರಾದರೂ ಎನಿಮಿ ಕಾಣ್ತಾನ ಅಂತ. ಆ ಕಡೆ ಈ ಕಡೆ ನೋಡುವ ಬನ್ನಿ. ಇವ್ದ್ಯಾವುದೋ ಹೊಸ ಅಪ್ಡೇಟು ಗಾಯ್ಸ್, ಇದೇನು ಈ ಥರ ಇದೆಯಲ್ಲ, ಪರಿ ಪರಿ ಬ್ಲ್ಯಾಕ್ ಸ್ಟೈಲ್ ಸಿಮೆಂಟ್ ಥರ. ಇದನ್ನೇ ನಾನು ಸ್ಕೋಪ್ ಹಾಕಿ ನೋಡ್ತಾ ಇದ್ದೀನಿ, ಹಿಂದಿಂದ ಒಬ್ಬನ ಹೊಡೆದು ಬಿಡ್ಬೇಕಾ ನನ್ನ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗಾಯ್ಸ್ ಬನ್ನಿ, ಇದೊಂದು ಕ್ಯಾರೆಕ್ಟರ್ ಬಿಟ್ಟು ಚಲೋ ಮಾಡಿದ್ದಾರೆ ಗಾಯ್ಸ್. ಇದು ಎಲ್ಲಿ ಬೇಕಾದರೂ ರಿವೈವ್ ಮಾಡ್ಬೋದು. ಹಾಗೆ ಈ ಕ್ಯಾರೆಕ್ಟರ್ ಹಾಕಿದವರಿಗೆ ನನ್ನ ಮನದಾಳದ ಮಾತುಗಳು.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರ್ಲಿಚ್ಚಿನ.
ರಿವೈವ್ ಆದಮೇಲೆ ಅವನಿಗೆ ಹಾಗೆ ಒಂದು ಕೊಟ್ಟು ಆಯಿತು ಹೆಡ್ ಶಾಟು. ಬನ್ನಿ ಇವಾಗ ಈ ಕಡೆ ಹೀಲಾಗಿ ಏನಾದರೂ ಹೊಡೆಯೋಕ್ಕೆ ಪ್ರಯತ್ನ ಮಾಡುವ. ಈ ಕಡೆ ಬಂದಮೇಲೆ ಇಲ್ಲಿ ಒಬ್ಬ ಕಾಣಿಸ್ತಾನೆ, ಅವನಿಗೆ ಹೊಡಿತೀನಿ. ಆದರೆ ಇನ್ನೊಬ್ಬನು ಇಲ್ಲಿ ಹೊಡೆಯೋಕ್ಕೆ ಹೋಗ್ತೀನಿ, ಆದರೆ ಈ ಕಡೆ ಒಬ್ಬ ಹೊಕ್ಕೊಂಡಿರ್ತಾನೆ ಗಾಯ್ಸ್, ಅವ್ನು ನನಗೆ ಗೊತ್ತಿರಲ್ಲ, ಅವ್ನು ನನಗೆ ಕೊಡ್ತಾನೆ. ಇರಲಿ ಗಾಯ್ಸ್, ಪರವಾಗಿಲ್ಲ, ಯಾರು ಹೊಡಿತಾರೆ ಅನ್ನೋದು ಮುಖ್ಯ ಅಲ್ಲ, ಟೀಮ್ ಗೆಲ್ಲುತ್ತೆ ಅದಷ್ಟೇ ಮುಖ್ಯ, ಏನಂತೀರಾ? ಇನ್ನು ಹಾಗೆ ಥರ್ಡ್ ರೌಂಡು ಸ್ಟಾರ್ಟ್ ಆಯಿತು. ಬನ್ನಿ ಇವಾಗ ಏನಾಗುತ್ತೆ, ಈಗ ಬೇರೆ ಸಿಕ್ಕಿದೆ, ನೋಡೋಣ ಇಲ್ಲಿ ಏನಾದರೂ ಹೊಡೆಯೋಕ್ಕಾಗುತ್ತಾ ಅಂತ ಟ್ರೈ ಮಾಡೋಣ. ಹಾಗೆ ಇಲ್ಲೊಬ್ಬ ಕಾಣಿಸ್ಕೊತಾನೆ, ಅವನಿಗೆ ಸರ್ರೆ ಸ್ಕೋಪ್ ಹಾಕಿ ನೋಡ್ತಾ ಇದ್ದೀನಿ. ಹೊರಗೆ ಬಂದು ಚಿನ್ನ ತಗೋ ಚಿನ್ನ ತಗೋ ಚಿನ್ನ ತಗೋ ತಗೋ ತಗೋ, ಸರಿಯಾಗಿ ಹೊಡೆದೆ. ಹಾಗೆ ಅವನು ಕ್ಲಿಯರ್ ಮಾಡಿ ಆಯಿತು. ಇವಾಗ ಬನ್ನಿ ನೆಕ್ಸ್ಟ್ ಯಾರ್ಯಾರೆಲ್ಲಿದ್ದಾರೆ ಅವ್ರನ್ನ ಹೊಡೆಯೋಕ್ಕೆ ಟ್ರೈ ಮಾಡುವ. ಹಾಗೆ ಬನ್ನಿ, ಇಲ್ಲೊಬ್ಬ ನಮ್ಮ ಟೀಮೇಟ್ ನಾಕದಾನೆ, ಅವನ್ನ ರಿವೈವ್ ಮಾಡ್ಕೊಂಡು ಹೋಗುವ. ಹಾಗೆ ನೆಕ್ಸ್ಟ್ ದಿಮಿತ್ರಿ ಹಾಕಿದೆ, ನೆಕ್ಸ್ಟ್ ಹೋಗೋಣ ಬನ್ನಿ. ಹಾಗೆ ಸುಮಾರು ಕಡೆ ಹುಡುಕಿದೆ, ಅವನು ಎಲ್ಲಿ ಅಳ್ಕೊಂಡಿದ್ದಾನೆ, ಹಾಂ ಇಲ್ಲಿದ್ದಾನೆ, ತಗೋ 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 ಚಿನ್ನ, ಸ್ಕೋಪ್ ಹಾಕಿ ಲಾಂಗಾಗಿ ಬಿತ್ತು ಹೊಡ್ತಾ. ಹಾಗೆ ಥರ್ಡ್ ರೌಂಡ್ ಕೂಡ ವಿನ್ ಆಗ್ತೀವಿ. ಬನ್ನಿ ಫೋರ್ತ್ ರೌಂಡ್ ಏನಾಗುತ್ತೆ ನೋಡೋಣ. ಹಾಗೆ ಗಾಯ್ಸ್ ಈ ರೌಂಡ್ ಮಾತ್ರ ಮಸ್ತಾಗಿದೆ, ಅಲ್ಟಿಮೇಟ್ ಅಂದ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ತೀನಿ ಯಾರಾದರೂ ಕಾಣ್ತಾರಂತೆ, ಯಾರು ಕಾಣಿಸ್ಕೊಳಂಗಿಲ್ಲ. ಹಾಗೆ ಇಲ್ಲಿ ಒಬ್ಬ ಹೋಗ್ತಾನೆ, ನನಗೆ ಸ್ಕೋಪ್ ಹಾಕಿ ಕೊಡ್ತೀನಿ, ಆದರೆ ಡ್ಯಾಮೇಜ್ ಆಗ್ತಾನೆ ಹೋಗಲ್ಲ. ಇಲ್ಲಿ ಬನ್ನಿ, ಇಲ್ಲಿ ನಮ್ಮ ಟೀಮೇಟ್ ಜೊತೆ ಸ್ವಲ್ಪ ಹೊಡಿತಿದ್ದಾನೆ. ಇವನು ಯಾರೋ ನನಗೆ ಮೇಲಿಂದ ಕೊಡ್ತಾನೆ ಗಾಯ್ಸ್, ಆದರೆ ಅವ್ನಿಗೆ ಹೊಡೆಯಕ್ಕೆ ಹೋಗ್ತೀನಿ, ಬೇಡ ಬನ್ನಿ, ಇಲ್ಲಿ ನಮ್ಮ ಟೀಮೇಟ್ ನಾಲ್ಕಾದ, ಅವ್ನಿಗೆ ಹೊಡ್ಕೊಂಬಂದು ಅವ್ನಿಗೆ ಹೊಡೆಯೋಣ ಅನ್ನತ್ಲೆ ಅಲ್ಲಿ ಅವ್ನು ದೂರದಿಂದನೇ ಒಂದೆರಡು ಬುಲೆಟ್ ಕೊಟ್ಟರೆ ನಾಲ್ಕು ಆಗ್ತಾನೆ. ಹಾಗೆ ಅವ್ನು ಕ್ಲಿಯರ್ ಮಾಡ್ಕೊಂಡು ಇವಾಗ ನಮ್ಮ ಟೀಮೇಟ್ ರಿವೈವ್ ಮಾಡೋಣ ಬನ್ನಿ. ಹಾಗೆ ನಮ್ಮ ಟೀಮೇಟ್ ರಿವೈವ್ ಮಾಡೋಕೆ ಗ್ಲೋಲ್ ಹಾಕಿ ರಿವೈವ್ ಮಾಡೋಕೆ ಹೋಗ್ತೀನಿ. ಇವನು ಯಾರೋ ಹಿಂದಿಂದ ಬಂದು ನನಗೆ ಹೊಡಿತಿದ್ದಾನೆ ಗಾಯ್ಸ್. ಹಾಗೆ ಈ ಕಡೆ ಒಂದು ಗ್ಲೋಲ್ ಹಾಕಿ ಅವನಿಗೆ ದಿಮಿತ್ರಿ ಹಾಕ್ತೀನಿ, ಆದರೆ ಇವನು ನನಗೆ ನಾಕ್ ಮಾಡಿಬಿಡ್ತಾನೆ. ಆದರೆ ಬಿಡ್ರಲ್ಲ ನಮಗೆ, ಬಟ್ ದಿಮಿತ್ರಿ ಆಗೋತ್ಲೆ ಅವನಿಗೆ ಹೇಳ್ತಾನೆ, ಅವ್ನು ನಮ್ಮ ಫ್ರೆಂಡ್ ಹೊಡಿತಾನೆ. ಇನ್ನು ನಾ ಎದ್ದು ನಾ ಇವ್ನ ಹೋಗ್ತೀನಿ, ಆದರೆ ಅವನು ರೊನಾಲ್ಡೋ ಹಾಕ್ತಾನೆ, ಆದರೂ ಬಿಡೋದಿಲ್ಲ, ಹೊರಗೆ ಬರ್ತಾನೆ. ತಗೋಕಂದ ನಾನು ನಾಕ್ ಮಾಡ್ತೀನಿ. ನಾನು ಇವನ್ನ ನಾಕ್ ಮಾಡೋ ಅಷ್ಟೊತ್ತಲ್ಲಿ ನಮ್ಮ ಫ್ರೆಂಡನ್ನು ಹೊಡೆದಿದ್ದ, ಆದರೆ ಬಟ್ ನಮ್ಮ ಫ್ರೆಂಡಿಗೆ ರಿವೈವ್ ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಝೋನ್ ಬಂತು. ಹಾಗೆ ಮುಂದೆ ಹೋಗ್ತೀನಿ. ಸಾರಿ ಬ್ರೋ, ಬೇಜಾರು ಮಾಡ್ಕೋಬೇಡ, ಝೋನ್ ಬಂತು ಹಾಗಾಗಿ ಮುಂದೆ ಹೋಗ್ತೀನಿ ಅಂತ ನನಗೆ ಸಾರಿ ಕೇಳಿ ಹಾಗೆ ಈ ಕಡೆ ಬಂದೆ ಡ್ರಾಪ್ ಕಡೆ, ಡ್ರಾಪ್ ಲೂಟ್ ಮಾಡ್ತಾಯಿದ್ದೀನಿ. ಇಲ್ಲೊಬ್ಬ ಮೇಲ್ಗಡೆಯಿಂದ ಇರ್ತಾನೆ, ಅವ್ನು ಕೆಳಗಿಳಿದು ಬರ್ತಾನೆ. ಬನ್ನಿ, ಬಂದಮೇಲೆ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಇಲ್ಲೊಬ್ಬ ಮನೆ ಒಳಗಡೆಯಿಂದ ಒಬ್ಬ ಬರ್ತಾನೆ, ಆದರೆ ಅವ್ನಿಗೆ ಹೊಡೆಯಕ್ಕೆ ಹೋಗ್ತೀನಿ. ನಮ್ಮ ಟೀಮ್ ಅಷ್ಟಲ್ಲಿ ಹೊಡೆದು ಬೋಯನ ಮಾಡ್ತಾರೆ. ಅಂತೂ ಇಂತೂ 0-4 ಹೊಡೆದು ಬೋಯ ಆಯಿತು ಗಾಯ್ಸ್. ಸೊ ಬಾಯ್ ಗಾಯ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ ಅಂತೀನಿ. ನನ್ನ ಗೇಮ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಕೇಳ್ಕೊಳ್ಳುತ್ತಾ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.